ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome to Kala vlog. ಏನಪ್ಪ ಇದು ವಿಡಿಯೋ ಅಂತ ನೋಡ್ತಾ ಇದ್ದೀರಾ? ಹೌದು, ನಮ್ಮ ಊರಿನ ಗೌರ್ಮೆಂಟ್ ಅಂದರೆ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿನ ಏರ್ಪಡಿಸಿದ್ರು. ಅದರದ್ದು ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಖಂಡಿತ ಇಷ್ಟ ಆದರೆ ಒಂದು ಲೈಕ್ಸ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ಮಕ್ಕಳ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಮಕ್ಕಳ ಪ್ರತಿಭೆನ ಎಷ್ಟು ತೋರಿಸ್ತಾರೆ ಅಂತಂದರೆ ಅವರಲ್ಲಿರೋ ಪ್ರತಿಭೆಗಳು ಒಬ್ಬರಿಂದ ಒಬ್ಬರಿಗೆ ತುಂಬಾ ಹೆಚ್ಚಾಗಿರುತ್ತೆ. ಮಕ್ಕಳಲ್ಲಿ ಗೌರ್ಮೆಂಟ್ನವರು ನಾವು ಪ್ರತಿಭಾ ಕಾರಂಜಿನ ಏರ್ಪಡಿಸಿ ಮಕ್ಕಳಲ್ಲಿರೋ ಪ್ರತಿಭೆನ ಹೊರಹೊಮ್ತಾರೆ. ಅದೊಂದು ಕಾರ್ಯಕ್ರಮನ ಮಾಡಿ ಗೌರ್ಮೆಂಟವರು ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಊರಿನಲ್ಲಿ ಕ್ಲಸ್ಟರ್ ಆಗಿರೋದ್ರಿಂದ, ಗೌರ್ಮೆಂಟ್ ಹಿರಿಯ ಪ್ರಾಥಮಿಕ ಶಾಲೆ ಆಗಿರೋದ್ರಿಂದ ಈ ವರ್ಷದ ಪ್ರತಿಭಾ ಕಾರಂಜಿನ ನಮ್ಮೂರಿನ ಶಾಲೆಯಲ್ಲಿ ಹಮ್ಮಿಕೊಂಡಿದ್ರು. ನನ್ನನ್ನು ಕೂಡ ಇನ್ವೈಟ್ ಮಾಡಿದರು, ನಾನು ಕೂಡ ಹೋಗಿದ್ದೆ. ಅಲ್ಲಿನ ನೋಡಿ, ಮಕ್ಕಳಲ್ಲಿ ಪೇಂಟಿಂಗ್ ಅನ್ನೋದು ಎಷ್ಟು ಮುಖ್ಯ ಅಲ್ವಾ, ಕಲೆ ಅನ್ನೋದು ನೋಡಿ ಎಷ್ಟು ಒಂದೊಂದು ಮಕ್ಕಳು ಕೂಡ ತುಂಬ ಚೆನ್ನಾಗಿ ಪೇಂಟಿಂಗ್ನ ಮಾಡಿದ್ದಾರೆ. ಮತ್ತು ಒಂದೊಂದು ಮಕ್ಕಳು ಒಂದೊಂದು ರೀತಿಯಲ್ಲಿ ಅಲಂಕಾರನ ಮಾಡ್ಕೊಂಡು ಬಂದಿದ್ದರು. ತುಂಬ ಫುಲ್ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು
ನೀನು ಏನು ಮಾಡಿದ್ದೆ? ನೀನು ಯಾವ್ದು ಮಾಡಿದ್ದೆ?
ರಾಧೆ.
ರಾಧೆನಾ? ಅಂತಂದರೆ ನಿಂದು ರಾಧೆ ಅಂತಂದರೆ ಏಕಪಾತ್ರ ಅಭಿನಯನಾ?
ಹಾ.
ಹಾಂ,
ಚರ್ಮವೇಷ.
ಚರ್ಮವೇಷ. ನಿಂದು?
ನಂದು ಶ್ಲೋಕ ಮತ್ತೆ ಭಕ್ತಿಗೀತೆ.
ಶ್ಲೋಕ ಮತ್ತು ಭಕ್ತಿಗೀತೆ. ಮೇಘ, ನಿಂದೇನು ಮೇಘ?
ನಂದು ಕನ್ನಡ ಕಂಠಪಾಠ.
ಕಂಠಪಾಠ.
ಎಲ್ಲಿಗೆ?
ಎಷ್ಟು ಊರವ್ರು ಬಂದಿದ್ದಾರೆ ಇಲ್ಲಿಗೆ?
14.
14 ಊರವ್ರು ಬಂದಿದ್ದಾರಾ?
ಮೂರು ಚರವಂತ
ಹ್ಞೂ.
ಒಂದೊಂದು ಮಕ್ಕಳಲ್ಲೂ ಒಂದೊಂದು ಕಲೆನ ನೋಡಬೇಕು. ನೋಡಿ, ಇಲ್ಲಿ ಮಕ್ಕಳು ಮಣ್ಣಲ್ಲಿ ಮಾಡೆಲ್ನ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಪುಟ್ಟದಾದ ನವಿಲನ್ನ ಮಾಡಿದ್ದಾರೆ. ಅವ್ರು ಎಷ್ಟೇ ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿ ಮಾಡ್ದಲೇ ಇದ್ರು ಅದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಹಮೀಬಾ ಅಂತ ಏನು ಹೇಳ್ತಾರೆ, ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವರಲ್ಲಿರೋ ಕಲೆ ನೋಡಿ. ಈಗಿನ ಮಕ್ಕಳಿಗೆ ಒಂದು ಏನು ಬರಲ್ಲ, ಏನು ಬರುತ್ತೆ ಏನು ಬರಲ್ಲ ಅನ್ನೋದೇ ನಾವು ಹೇಳೋಕ್ಕಾಗಲ್ಲ. ಗೌರ್ಮೆಂಟ್ ಶಾಲೆಯಲ್ಲಿ ಗೌರ್ಮೆಂಟ್ ಶಾಲೆ ಏನಪ್ಪ ಕಳಿಸೋದು ಅಂತ ಹೇಳ್ತಾರೆ. ಆದರೆ ನಾವು ಸುಳ್ಳು ಅದು. ಮಕ್ಕಳಲ್ಲಿ ಪ್ರತಿಭೆ ಅನ್ನೋದು ನಾವು ತೋರ್ಪಡಿಸೋದಕ್ಕೆ ಇದೊಂದೇ ಕಾರಣ. ನೋಡಿ, ಇದು ಬಂದು ಮಾಡೆಲ್ ಅಂದರೆ ಒಂದು ಕೊಂಬೆಯಲ್ಲಿ ಹಕ್ಕಿನ ಇಟ್ಟಿರೋ ರೀತಿ ಒಂದು ಮಣ್ಣಲ್ಲಿ ಮಾಡೆಲ್ನ ಮಾಡಿದ್ದಾರೆ. ಈ ಶಾಲೆಗೆ 14 ಊರಿನವರು ಪ್ರತಿಭಾ ಮಕ್ಕಳಿಂದ ಕ್ಲಸ್ಟರ್ಗಳು ಬಂದಿದ್ದಾವೆ ಪ್ರತಿಭಾ ಕಾರಂಜಿಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ. ಒಂದೊಂದು ಮಕ್ಕಳು ಒಂದೊಂದು ರೀತಿಲಿ, ಒಬ್ಬರು ಏನೇ ಅಂದರೆ ಭಾವಗೀತೆ, ಡ್ಯಾನ್ಸ್ ಆಗಲಿ, ಪೇಂಟಿಂಗ್ ಆಗಲಿ. ನೋಡಿ, ಮೊಸಳೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ಅದನ್ನು ಈ ಫೋರ್ ವೀಡಿಯೋಗಿಂತ ನಾವು ಡೈರೆಕ್ಟಾಗಿ ನೋಡೋದಕ್ಕೆ ನಮ್ಗೆ ಇನ್ನೂ ಖುಷಿಯಾಗುತ್ತೆ, ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅನ್ನೋದು. ನೋಡಿ, ಇದು ಬಟರ್ಫ್ಲೈ ಚಿಟ್ಟೆ ಅಂತಾರಲ್ಲ, ಅದನ್ನು ಇನ್ನು ಪಾಪು ಇನ್ನು ಮಾಡ್ತಾ ಇದ್ದಾನೆ. 14 ಊರವ್ರು ಬಂದಿದ್ದಾರೆ. ತುಂಬ ಖುಷಿಯಾಗುತ್ತೆ ಮಕ್ಕಳಲ್ಲಿ ಇರೋ ಪ್ರತಿಭೆನ ನಾವು ಹೊರಹೊಮ್ಸೋದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳ್ಬೋದು. ಒಂದು ಒಂದು ಮೂಮೆಂಟ್ಸು. ನಮ್ಮ ಗೌರ್ಮೆಂಟ್ನವರು ಇದೊಂದು ಕಾರ್ಯಕ್ರಮನ ಹಮ್ಮಿಟ್ಕೊಂಡು ಮಕ್ಕಳಲ್ಲಿರೋ ಪ್ರತಿಭೆನ ಹೊರಹೊಮ್ತಿದ್ದಾರೆ. ನೋಡಿ, ಈ ಮಕ್ಕಳು ಬಂದು ನೇಚರ್ ಗಣಪತಿ, ನೇಚರ್ ಇರೋವಂಥದ್ದು ಮಾಡಿದ್ದಾರೆ. ಇದು ರಿಯಲ್ಲಾಗಿ ನೋಡಿ, ಇನ್ನೂ ತುಂಬ ಚೆನ್ನಾಗಿದೆ ಇದು. ಇದು ಬಂದು ಅತ್ತಿಕಟ್ಟೆ ಸ್ಕೂಲ್ನವರೇ ಮಾಡಿರೋ ಅಂಥದ್ದು ಮೊಸಳೆನ. ಇದಕ್ಕೆ ಪ್ರಥಮ ಬಹುಮಾನ ಕೂಡ ಬಂದಿದೆ. ನನಗೂ ತುಂಬ ಖುಷಿ ಆಯಿತು. ನಮ್ಮ ಮಕ್ಕಳು, ನಮ್ಮ ಶಾಲೆ ಅನ್ನೋದು ನಮಗೊಂದು ಹೆಮ್ಮೆ ಅಲ್ವಾ, ಗರ್ವ. ಇದು ಕೂಡ ನಮ್ಮ ಶಾಲೆಯಿಂದ ಮಾಡಿರೋಂಥರೇ ಅನಿಸುತ್ತೆ. ಅಲ್ಲ, ಸಾರಿ, ನಮ್ಮವರಲ್ಲ, ಬೇರೆ ಸ್ಕೂಲು. ಇದು ಆಮೆ ಅಂತ ಹೇಳ್ತಾರಲ್ಲ, ಅದನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಮಕ್ಕಳಲ್ಲಿ ಇರೋ ನೋಡಿ ಎಷ್ಟು ಚೆನ್ನಾಗಿ ಖುಷಿಯಿಂದ ಇದು ನಮ್ಮ ಶಾಲೆ, ನಮ್ಮ ವಾತಾವರಣ ಹೇಗಿತ್ತು. ಮತ್ತು ಇಲ್ಲಿ ಡ್ಯಾನ್ಸು, ಏಕಪಾತ್ರ ಅಭಿನಯ, ಮೂಕಾಭಿನಯ ಎಲ್ಲ ಪ್ರತಿಯೊಂದು ನಮ್ಮ ಕಾಲದಿಂದನೂ ನಾವು ಓದ್ತಿದ್ದೆ ಸೆವೆಂತ್ ಸಿಕ್ಸ್ತಿಂದ ಬಂತು ನಮಗೆ ಪ್ರತಿಭಾ ಕಾರಂಜಿ ಅನ್ನೋದು. ನಾನು ಈಗಾಗಲೇ ನನಗೆ 30 ಇಯರ್ಸು, ಅಂದರೆ 30 ವರ್ಷ. ನಾನು PU ಅಂದರೆ ಪ್ರೈಮರಿ ಮಾಡ್ಬೇಕಾದ್ರೆ ಅದು ಪ್ರತಿಭಾ ಕಾರಂಜಿ ಅನ್ನೋದು ಮೊಟ್ಟ ಮೊದಲಿಗೆ ಬಂದಿರೋವಂಥ ಪ್ರೋಗ್ರಾಮ್ ಅದು, ಗೌರ್ಮೆಂಟ್ನವರು ಹಮ್ಮಿಕೊಂಡಿದ್ದು. ಯಾಕೆಂದರೆ ಮಕ್ಕಳಲ್ಲಿರೋ ಪ್ರತಿಭೆನ ನಾವು ಗುರುತಿಸ್ಲಿದ್ರೆ, ಈ ರೀತಿ ಕಾರ್ಯಕ್ರಮ ಮಾಡಲಿದ್ರೆ ಅವರಲ್ಲಿರೋ ಪ್ರತಿಭೆ ಅನ್ನೋದೇ ಗೊತ್ತಾಗಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಅಲ್ಲೇ ಅಂಗನವಾಡಿ ಇತ್ತು. ನನ್ನ ಮಗಳ ತೂಕ ಹಾಕಿಸೋದಿತ್ತು, ಅಲ್ಲಿಗೂ ಕೂಡ ನಾನು ಬಂದೆ. ಇದು ನಮ್ಮ ಊರಿನ ಅಂಗನವಾಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ನಾವು ನೆಕ್ಸ್ಟ್ ಮಂತ್ ಒಂದು 2 ಇಯರ್ಸ್ ಆದಮೇಲೆ ನಮ್ಮ ಮಗಳನ್ನು ಕೂಡ ಅಲ್ಲಿ ಜಾಯಿನ್ ಮಾಡಬೇಕು ಅಂಗನವಾಡಿಗೆ. ನಾವೆಷ್ಟೇ ಇಂಗ್ಲೀಷ್ ಮೀಡಿಯಮ್ ಅಂತಂದರೂ ನಮ್ಮ ಕನ್ನಡ ಮೀಡಿಯಮು ಮತ್ತು ಅಂಗನವಾಡಿ ಚೈಲ್ಡ್ಹುಡ್ ಅಂತ ಏನಿರುತ್ತೆ ಅದು ತುಂಬ ಖುಷಿಯಾಗುತ್ತೆ. ಮಕ್ಕಳಲ್ಲಿರೋ ಅಂಥ ಪ್ರತಿಭೆಗಳನ್ನ ನಾವು ಯಾವತ್ತೂ ಬಿಡಬಾರ್ದು ಫ್ರೆಂಡ್ಸ್. ಖಂಡಿತ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ಸ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಇದೇ ರೀತಿ ಒಂದು ಸಣ್ಣ ಪುಟ್ಟ ವೀಡಿಯೋಸ್ಗಳನ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ಖಂಡಿತ ನೋಡಿ ಅಂತ ಹೇಳ್ತಾ, ಹೀಗೆ ಮಕ್ಕಳಲ್ಲಿರೋ ಪ್ರತಿಭೆಗಳನ್ನು ಹೊರಹೊಮ್ಸೋದು ಎಷ್ಟು ಮುಖ್ಯನೋ, ನಾವು ಅವರು ವಿದ್ಯೆನೂ ಅಷ್ಟೇ ಮುಖ್ಯ, ಅದ್ರ ಜೊತೆಗೆ ಕಲೆನೂ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you all, bye.